ಆತ್ಮೀಯ ರೈತ ಬಾಂಧವರಿಗೆಲ್ಲರಿಗೂ ನಮಸ್ಕಾರ. ಬಯೋಗ್ರೀನ್ ಫಲಿತಾಂಶ ಕುರಿತಾದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಸುಜಲ್ ಮಾತಾಡ್ತಾ ಇದ್ದೀನಿ. ಈ ದಿನದ ವಿಶೇಷ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಹುಲ್ಕಟ್ಟೆ ಗ್ರಾಮದ ಜಯಣ್ಣ ಅವರು ನಮ್ಮ ಜೊತೆಗಿದ್ದಾರೆ. ಸುಮಾರು ವರ್ಷದಿಂದ ಬಯೋಗ್ರೀನ್ ಕಾಂಪೋಸ್ಟ್ ಬಳಸ್ತಾ ಇದ್ದಾರೆ ಅವರು. ಅವರ ವಿಶೇಷ ಅನುಭವನ, ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ಅವ್ರು ಏನು ಮಾತಾಡ್ತಾ ಇದ್ದಾರೆ ಅಂತೇಳಿ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ.
ಸರ್, ಬಯೋಗ್ರೀನ್ ನಿಮಗೆ ಯಾವಾಗ ಪರಿಚಯ ಆಯಿತು?
ನಮಗೆ 5-6 ವರ್ಷದಿಂದ ಪರಿಚಯ.
5-6 ವರ್ಷದಿಂದ ಪರಿಚಯ ಆಯಿತು.
ಪರಿಚಯ.
ಹಾಂ, ನೀವು ಎಷ್ಟು ವರ್ಷದಿಂದ ಬಳಸಿದ್ದೀರಾ?
ನಾವು 6 ವರ್ಷದಿಂದ ಬಳಸ್ತಾ ಇದ್ದೀವಿ.
6 ವರ್ಷದಿಂದ ಬಳಸ್ತಾ ಇದ್ದೀರಾ. ಅಡಿಕೆ ಗಿಡಕ್ಕೆ?
ಅಡಿಕೆ ಗಿಡಕ್ಕೆ ಮಾತ್ರ. ತೆಂಗಿಗೂ ಹಾಕಿದ್ದೀನಿ, ಇಳುವರಿ ಬಂದಿದೆ ಅದೇ.
ಇಳುವರಿ ಬಂದಿದೆ ತೆಂಗಿನ ಗಿಡದಲ್ಲಿ.
ಬಂದಿದೆ ತೆಂಗಿನ ಗಿಡದಲ್ಲಿ.
ಅಡಿಕೆ ಗಿಡದಲ್ಲಿ ನಿಮಗೆ ಅಂದರೆ ಗಮನಿಸಿದ್ದೀರಾ ನೀವು?
ಹ್ಞೂ.
ಏನು ಮುಖ್ಯವಾಗಿ ಏನು ವ್ಯತ್ಯಾಸ ಕಾಣುತ್ತೆ?
ಹಂಡೊಡ್ಕ, ಈ ಉದ್ರಾಣಿಕೆ ಎಲ್ಲ ಕಮ್ಮಿ ಆಗುತ್ತೆ.
ಹಾಂ. ಹ್ಞೂ. ಬಯೋಗ್ರೀನ್ ಬಳಸೋದು ಸುಮಾರು ಒಂದು 6 ವರ್ಷದಿಂದ ಬಳಸಿದ್ದೀರಾ?
ಹ್ಞೂ, ಬಳಸ್ತಾ ಇದ್ದೀವಿ.
ಬಳಸ್ತಾ ಇದ್ದೀರಾ. ಇದು ಎಷ್ಟು ಗಿಡ ಇದೆ ಸರ್ ಇಲ್ಲಿ ಅಡಿಕೆ ಗಿಡ?
400 ಗಿಡ.
400 ಗಿಡ ಇದೆ.
400 ಗಿಡ.
400 ಗಿಡ ಇದೆ. ಈಗ ಹಾಕಿ ಒಂದು 6 ವರ್ಷದಿಂದ ಹಾಕ್ತಾ ಇದ್ದೀರಲ್ವಾ?
ಹೌದು.
ಹೆಚ್ಚಿನದಾಗಿ ನಿಮಗೆ ಏನು ವ್ಯತ್ಯಾಸ ಕಾಣುತ್ತೆ ಅಡಿಕೆ ಗಿಡದಲ್ಲಿ? ಈಗ ಮುಂಚೆ ಏನು ಗೊಬ್ಬರಗಳು ಹಾಕ್ತಾ ಇದ್ರಿ ನೀವು?
ಮುಂಚೆ ಹಾಕ್ತಾಯಿದ್ದ ದನಿ ಗೊಬ್ಬರ ಅದು ಇದು ಎಲ್ಲ ಕೊಡ್ತಾಯಿದ್ದು.
ಹಾಂ ಹಾಂ ಹಾಂ.
ಆದ್ದರಿಂದ ಈಗ ಇದು ಬಂದು 6 ವರ್ಷದಿಂದ ಒಂದು ಸ್ವಲ್ಪ ಪರಿಚಯ ಆಗಿ ಬಯೋಗ್ರೀನ್ ಕೊಟ್ಟರು.
ಹ್ಞೂ.
ನಾವು 8-8 kg ಹಾಕಿದ್ವು.
ಒಂದು ಗಿಡಕ್ಕೆ
8 kg ಹಾಕಿರೆ ಫಸಲು ಇದು ಬರೋದು ಕರೆಕ್ಟ್.
8 kg ಹಾಕಿದ್ದೀರಾ?
ಹ್ಞೂ, 8 kg ಹಾಕಿದ್ದೀನಿ.
ಹ್ಞೂ.
ಫಸ್ಟ್
ಬೆಳೆಲಿ ಫಸ್ಲಲ್ಲಿ ಏನು ವ್ಯತ್ಯಾಸ ಕಾಣುತ್ತೆ?
ಗೊನೆ ಹಳ್ಳು ಹಿಡಿಯುತ್ತೆ, ಮುದ್ರಾಣಿಕೆ ಕಮ್ಮಿ ಆಗುತ್ತೆ, ಹಳ್ಳು ಹಿಡಿಯುತ್ತೆ, ಚೆನ್ನಾಗಿ ಹಿಡಿಯುತ್ತೆ, ಹಳ್ಳು ಚೆನ್ನಾಗಿ ಹಿಡಿಯುತ್ತೆ, ಉದ್ರಾಣಿಕೆ ಕಮ್ಮಿ ಆಗುತ್ತೆ.
ಹರಳು ಹ್ಞೂ, ಹರಳು ಚೆನ್ನಾಗಿ ಹಿಡಿಯುತ್ತೆ. ಹಾಂ. ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಒಂಬಾಳೆ ಹೊಡೆದಿದೆ?
ನಮ್ಮದು 5-6 ಅಷ್ಟೆ ಇಲ್ಲಿ, 5-6 ಒಂಬಾಳೆ ಅಷ್ಟೇ.
5-6 ಒಂಬಾಳೆ. ಹ್ಞೂ ಹ್ಞೂ, 5-6 ಒಂಬಾಳೆ.
ಒಂಬಾಳೆ ಬರೋದು ನಮ್ಮ ಅಷ್ಟೇ. ಇದು ಈ ಫಸಲಲ್ಲಿ
ಈಗ ಹಂತ ಹಂತವಾಗಿ ಈಗ ಸುಮಾರು ವರ್ಷದಿಂದ ಬಳಸ್ತಾ ಇದ್ದೀರಲ್ಲ, ಹಂತ ಹಂತವಾಗಿ
ಕೊಟ್ಕೊಂಬತ್ತೆ.
ಇಳುವರಿ ಜಾಸ್ತಿ ಆಗ್ತಾ ಬರ್ತಾ ಇದೆಯಾ?
ಹಾಂ, ಇಳುವರಿ ಜಾಸ್ತಿ ಆಗ್ತೈತೆ.
ಚೇಣಿ ಕೊಟ್ಟಿದ್ದೀರಾ ಇದನ್ನ?
ಹಾಂ, ಚೇಣಿ ಕೊಟ್ಟು
ಚೇಣಿ ಕೊಟ್ಟಿದ್ದೀರಾ. ಹಾಂ,
ವರ್ಷ ವರ್ಷ ಎಷ್ಟಕ್ಕೆ ಹೋಗುತ್ತೋ ಅಷ್ಟಕ್ಕೆ, ಅದರಿಂದ ಮೇಲೆ ಹೋಗೋದು ಕಮ್ಮಿ ಏನಾಗಿಲ್ಲ, ಜಾಸ್ತಿ ಆಗ್ತೈತೆ, ಜಾಸ್ತಿ ಆಗ್ತೈತೆ, ಹಂತ ಹಂತವಾಗೇ ಜಾಸ್ತಿ ಆಗೋದು.
ಜಾಸ್ತಿ ಆಗ್ತಾ ಇದೆ, ಹಂತ ಹಂತವಾಗಿ ಜಾಸ್ತಿ ಆಗ್ತಾ ಇದೆ. ಹ್ಞೂ ಹ್ಞೂ ಹ್ಞೂ
ಇದು ಹಾಕಿದಟ್ಟಿಗೆ ಫಸಲು ದುಡ್ಡು ಬರುತ್ತೆ ಅಂತ ಏನು ಗ್ಯಾರಂಟಿ ಇರಲ್ಲ ನಮಗೆ.
ಹ್ಞೂ ಹ್ಞೂ
ಅದು ಒಂದೊಂದು ವರ್ಷ ಒಂದೊಂದು ವರ್ಷ ಕಳೆದ ಮೇಲೆ ಇಂಪ್ರೂವ್ಮೆಂಟ್ ಕಾಣೋದು ಇದು.
ಹ್ಞೂ ಹ್ಞೂ ಹ್ಞೂ.
ಗೊಬ್ಬರ ಬಯೋಗ್ರೀನ್ ಆದರೂ ಅಷ್ಟೇ, ಯಾವುದಾದ್ರೂ ಅಷ್ಟೇ.
ಈ ಬಯೋಗ್ರೀನ್ನ ನೀವು ಒಂದು ಮೊದಲನೇ ವರ್ಷ ಬಳಸಿದ್ರಲ್ಲ, ಬಳಸಿದ ಮೇಲೆ ಒಂದೇ ವರ್ಷಕ್ಕೆ ನಿಮಗೆ ಫಲಿತಾಂಶ ಕ್ಲಿಯರಾಗಿ ಕಾಣ್ತಾ ಅಥವಾ 2 ವರ್ಷಕ್ಕೆ?
ಇಲ್ಲ, 2 ವರ್ಷಕ್ಕೆ ಕಾಣಿತು, ಒಂದು ವರ್ಷಕ್ಕೆ ಕಮ್ಮಿ ಕಂಡಿದ್ದು.
ಹಾಂ. ಮಣ್ಣಿಗೆ ಗಿಡಕ್ಕೆ ಸೆಟ್ ಆಗೋದಕ್ಕೆ ಒಂದು 3 ವರ್ಷ ರೈತರು ಸತತವಾಗಿ ಬಳಸಬೇಕು.
ಬೇಕಾಗುತ್ತೆ, ಬಳಸ್ಬೇಕು. ಈಗೇನು ಬಳಸಿರೇ ಅದ, ಬಳಸ್ತಾ ಇದ್ದರೆ ಸರಿ ಆಗುತ್ತೆ.
ಹಾಂ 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 ಹಾಂ.
ಬಳಸ್ತಾ ಇರಬೇಕು. 2 ಸಾರಿ ಹಾಕಿದ್ರೆ ಒಳ್ಳೆಯದು. 2 ಸಾರಿ ಹಾಕೋಕ್ಕಾಗಲ್ಲ ರೈತರು, ಒಂದು ಸಾರಿ
ವರ್ಷಕ್ಕೆ 2 ಸರಿ ಅಂತ ಹೇಳ್ತಾ ಇದ್ದೀರಾ ನೀವು?
ಹಾಂ, 2 ಸಾರಿ ಹಾಕಿದ್ರೆ ಒಳ್ಳೆಯದು, ಹಾಕೋಕ್ಕಾಗಲ್ಲ ರೈತರು, ದುಡ್ಡಿರಲ್ಲ.
ಹಾಂ ಹಾಂ,
ಅದರಿಂದ ಒಂದು ಸಾರಿ ಹಾಕಿದ್ರೆ 8 kg ಹಾಕಿಬಿಟ್ರೆ ಕ್ಲೋಸು.
8 kg ಒಂದು ಗಿಡಕ್ಕೆ.
ಹ್ಞೂ, ಇಲ್ಲ ಇಲ್ಲ, ಫಸ್ಟ್ನೇ ವರ್ಷ 2 kg, ಇನ್ನು ಆಚೆ ಆಚೆ 5-5 kg ಬಂದೆ.
ಮೊದಲಿಂದನೂ ನೀವು 8-8 kg ಹಾಕ್ತಾಯಿದ್ರಾ ಏನು? ಹ್ಞೂ
ಈ ವರ್ಷ 8 kg ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷಲೇ ಜಾಸ್ತಿ ಹಾಕಿರೋದು ನಾನು.
ಈಗ ಮುಂದಿನ ವರ್ಷ 10 kg ಹಾಕ್ತೀರಾ ಹೆಂಗೆ?
ಹಾಂ, 10 kg ಹಾಕ್ಬೇಕು ಅಂತ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
10 kg ಹಾಕಿ ನೋಡ್ಬಿಡೋದು ಅಂತ.
ಹಾಕ್ಬಿಡೋಣ ಅಂತ.
ಹ್ಞೂ, 10 kg ಹಾಕೋದು ಇಳುವರಿ ಗೊತ್ತಾಗತ್ತೆ, ಇಳುವರಿ ಗೊತ್ತಾಗುತ್ತೆ.
ಇಳುವರಿ. ಹಾಂ, ಈಗಾಗಲೇ ನಿಮಗೆ ಗೊತ್ತಾಗಿದೆಯಲ್ಲ ಇಳುವರಿ ಯಾವುದು?
ಹೌದು, ಇಳುವರಿ ಐತೆ.
ಹಾಂ
ಈ ಗೊಬ್ಬರದಲ್ಲೇನು ಮೋಸ ಇಲ್ಲ, ಇಳುವರಿ ಐತೆ, ಚೆನ್ನಾಗೈತೆ.
ಹಾಂ, ಇಳುವರಿ ಚೆನ್ನಾಗಿದೆ. ಈಗ ನೀವು ಸಾಕಷ್ಟು ಸುತ್ತಮುತ್ತ ಹಳ್ಳಿಗಳಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ನಮ್ಮ ಗೊಬ್ಬರ ಬಳಸಿರೋರು ಸಿಗ್ತಾರಾ ಜನಗಳು?
ಸಿಗ್ತಾರೆ ಸರ್, ಸಿಗ್ತಾರೆ.
ಹಾಂ, ಹಾಂ
ಅವರು ಪರವಾಗಿಲ್ಲ ಅಂತಾರೆ, ಇಲ್ಲ ಅಂತ ಏನು ಹೇಳೋಂಗಿಲ್ಲ.
ಹಾಂ ಹಾಂ
ಇನ್ನೂ ಅವರು ಫಸ್ಟು 2 ವರ್ಷ 3 ವರ್ಷ ಹಾಕಿರೋರ್ಗೆ ಏನು ಗೊತ್ತಾಗಲ್ಲ.
ಹಾಂ, ಅಷ್ಟು ಕ್ಲೀನಾಗಿ ಗೊತ್ತಾಗಲ್ಲ.
ಇನ್ನು ನಾನು ಹೆಚ್ಚು ಕಮ್ಮಿ 6-7 ವರ್ಷದಿಂದ ಹಾಕ್ತಲೇ ಇದ್ದೀನಿ.
ಹ್ಞೂ
ಅದರಿಂದ ನನಗೆ ಅನುಭವ ಐತೆ, ಬಳಸ್ಬೋದು, ಏನು ತಾಪತ್ರೆ ಇಲ್ಲ.
ಹ್ಞೂ
ಒಂದು ಸ್ವಲ್ಪ ಕಾಸ್ಟ್ಲು ಕಮ್ಮಿ ಮಾಡಿದರೆ ಇನ್ನೂ ಬಳಸ್ತಾರೆ ರೈತರು. ದುಡ್ಡು ಕಮ್ಮಿ ಮಾಡ್ಬೇಕು ಅಷ್ಟೇ.
ಕಾಸ್ಟ್ ಕಡಿಮೆ ಮಾಡಬೇಕು.
ಹಾಂ,
ಹಾಂ ಹಾಂ ಹಾಂ
ಅದು ಕಾಸ್ಟು ಜಾಸ್ತಿ ಆಗ್ತೈತೆ. ಈಗ 10 kg ಅಂದ್ರೆ 100 ರೂಪಾಯಿ ಬಿದ್ದೋಗುತ್ತೆ, 100 ರೂಪಾಯಿ ಮೇಲೆ ಬೀಳುತ್ತೆ.
ಹಾಂ, 100 ರೂಪಾಯಿ ಮೇಲೆ ಬೀಳುತ್ತೆ. ಹ್ಞೂ
100 ರೂಪಾಯಿನೊಳಗಾದರೆ ರೈತರಿಗೆ ಅನುಕೂಲ ಆಗುತ್ತೆ. ಅವರು ಕಂಪ್ನಿಯವರು ಕಮ್ಮಿ ಮಾಡಿ ನಮಗೆ ಸಪ್ಲೈ ಮಾಡಿದರೆ ಅನುಕೂಲ.
ಹ್ಞೂ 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 ಅನುಕೂಲ ಆಗುತ್ತೆ. ಸರ್, ಈ ಸಾಮಾನ್ಯವಾಗಿ ಬೇರೆ ಬೇರೆ ರೈತರುಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾವು ಹೇಳೋಕೆ ಅಂದರೆ ಅವರು 2 kg 6 8 kg ತನಕ ಹಾಕಲ್ಲ ಯಾರು ರೈತರು, ಹೆದ್ರಿಕಂತಾರೆ, ದುಡ್ಡು ಜಾಸ್ತಿ ಆಗುತ್ತೆ ಅಂತವ, ಖರ್ಚು ಜಾಸ್ತಿ ಬರುತ್ತೆ ಅಂತವ.
ಹ್ಞೂ ಹ್ಞೂ ಖರ್ಚು ಜಾಸ್ತಿ ಬರುತ್ತೆ. ಹಾಂ
ಒಂದು ವರ್ಷ 2-3 kg ಹಾಕ್ತಾರೆ, ಆಮೇಲೆ ಸ್ಟಾರ್ಟ್ ಮಾಡ್ಕೊತಾರೆ. ಇಳುವರಿ ದುಡ್ಡು ಬಂದಂಗೆ ಬಂದಂಗೆ ರೈತರು ಮಾಡ್ಕೊಳೋದು. ಇದು ಬಯೋಗ್ರೀನು ಫುಲ್ಲು ಅವಾಗ ಜಾಸ್ತಿ ಮಾಡ್ತಾರೆ.
ಹ್ಞೂ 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 ನೀವು ವರ್ಷ ವರ್ಷ ಎಷ್ಟೆಷ್ಟು ಚೀಲ ತಗೊಂತ ಇದ್ರಿ ಸರ್?
ನಾವು 150, 200 200.
150ರಿಂದ 200. ಹಾಂ, ತೆಂಗಿನ ಗಿಡಕ್ಕೂ ಹಾಕಿದಿರಲ್ಲ ಸರ್?
ಹಾಂ, ತೆಂಗಿನ ಗಿಡಕ್ಕೂ ಹಾಕಿದ್ದೀನಿ.
ಈಗ ನೀವು ಹೇಳ್ದಂಗೆ ಒಂದು ಗಿಡದಲ್ಲಿ 5-6 ಗೊನೆಗಳು ಇದ್ದಾವೆ.
6 ಗೊನೆ ಬರುತ್ತೆ.
ಈಗ ಗೊನೆಗಳಲ್ಲಿ ಹರಳು ಚೆನ್ನಾಗಿ ಕಟ್ಟಿದೆಯಾ? ಚೆನ್ನಾಗಿ ಹಿಡ್ದಿದೆಯಾ ಫಸ್ಟ್?
ಹಾಂ, ಕಟ್ಟಿದೆ, ಹಿಡ್ದಿದೆ ಹಿಡ್ದಿದೆ.
ಹಾಂ ಹಾಂ ಹಾಂ.
ಹೋದ ವರ್ಷ ಹೋಲಿಸ್ಕೊಂಡ್ರೆ ಈ ವರ್ಷ ಹಿಡ್ದಿದೆ.
ಹೋದ ವರ್ಷ ಹೋಲಿಕೆ ಮಾಡಿದ್ದು
ಹೋದ ವರ್ಷ ಆಗಿನ ಒಂದು ಸ್ವಲ್ಪ ಇಂಪ್ರೂವ್ ಆಗಿದೆ, ಇಂಪ್ರೂವ್ ಆಗಿದೆ.
ಇಂಪ್ರೂವ್ ಆಗಿದೆ. ಹ್ಞೂ ಹ್ಞೂ ಹರಳು ಉದುರಿದೆಯಾ ತೋಟದಲ್ಲಿ ತುಂಬ?
ಇಲ್ಲ, ಈ ವರ್ಷ ಏನು ಅಷ್ಟು ಕಾಣ್ತಾ ಇಲ್ಲ. ಮಿಷನ್ ಹೊಡೆದಿದ್ದೀವಿ, ಅದರಿಂದ ಹಳ್ಳೇನು ಉದುರಿರೋದು ಕಾಣ್ತಾ ಇಲ್ಲ.
ಹಾಂ ಸರ್, ಲಘು ಪೋಷಕಾಂಶಗಳು ಇನ್ನೂ ಕೊಟ್ಟಿಲ್ಲಲ್ಲ ನೀವು?
ಇನ್ನೂ ಕೊಟ್ಟಿಲ್ಲ, ಈಗ ಕೊಡಬೇಕು. ಗೊನೆ ಕೊಯ್ದ ಮೇಲೆ ಕೊಡೋಣ ಅಂತ.
ಡಿಸೆಂಬರಿಗಾ?
ಹ್ಞೂ, ಡಿಸೆಂಬರಿಗೆ ಕೊಡೋಣ ಅಂತ.
ಈಗ ನೀವು ಸಾಮಾನ್ಯವಾಗಿ ಗೊಬ್ಬರ ಹಾಕ್ತಿರಲ್ಲ, ಬಯೋಗ್ರೀನ್ ಗೊಬ್ಬರ ಹಾಕ್ತಿರಲ್ಲ, ಯಾವ ಟೈಮಲ್ಲಿ ಹಾಕ್ತೀರಾ ವರ್ಷದಲ್ಲಿ?
ನಾವು ಮಾರ್ನಾಮಿ ಗೌರಿ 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 ಟೈಮಲ್ಲಿ ಹಾಕಿ ಕೈ ಬಿಡ್ತೀವಿ.
ಗೌರಿ ಗೌರಿ ಟೈಮಲ್ಲಿ ಹಾಕಿ ಕೈ ಬಿಟ್ಬಿಡ್ತೀರಾ?
ಹ್ಞೂ, ಗೌರಿ ಟೈಮಲ್ಲಿ ನಾವೇನು ಟ್ರೆಂಚ್ ಹೊಡೆದಾಕಲ್ಲ, ಏನಿಲ್ಲ, ಹಿಂಗೆ ಸುರಿಯೋದು ಅಷ್ಟೇ.
ಹ್ಞೂ ಹ್ಞೂ ಎಷ್ಟು 1.5 ಅಡಿ ದೂರದಲ್ಲಿ ಹಾಕ್ತೀರಾ?
2 ಅಡಿ 2 ಅಡಿ ದೂರ ಹಾಕಿದ್ದೀನಿ.
2 ಅಡಿ ದೂರ.
ಹಾಂ, ಮಿಷನ್ ಹೊಡೆಯೋದು ಕುಕ್ಕ ಈಗ ವರ್ಷದಿಂದ ಗೇಯ್ತಲೇ ಇಲ್ಲ, ಬಿಟ್ಬಿಟ್ಟಿದ್ದೀನಿ.
ಹ್ಞೂ ಉಳುಮೆ ಕಡಿಮೆ ಮಾಡಿದ್ದೀರಾ ಇದು?
ಹಾಂ, ಉಳುಮೆ ಕಡಿಮೆ ಮಾಡಿದ್ದೀನಿ.
ಹಾಂ ಹಾಂ. ವರ್ಷಕ್ಕೆ ಈಗ ಎಷ್ಟು ಸಾರಿ ಹೊಡಿತೀರಾ? ಒಂದು
ಕಳೆ ಮಿಷನ್ನು ಒಂದು 3 ಸಾರಿ ಹೊಡಿಸೋಣ.
3 ಸರಿ.
3 ಸಾರಿ ಹೊಡಿ.
ಹಾಂ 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 3 ವರ್ಷಕ್ಕೆ 3 ಸರಿ ಹೊಡಿತೀರ.
3 ಸಾರಿ ಹೊಡಿಸ್ಕೊಳತ್ತೆ ವರ್ಷಕ್ಕೆ.
ವೀಡರಲ್ಲಿ ಹೊಡಿತೀರಾ?
ಹಾಂ, ವೀಡರಲ್ಲೇ
ಹುಲ್ಲು ವೀಡರಲ್ಲಿ ಹುಲ್ಲು ಕ್ಲೀನ್ ಮಾಡಿ.
ಹುಲ್ ಕ್ಲೀನ್ ಮಾಡ್ತೀನಿ ಅಷ್ಟೇ, ಓಡಾಡಂಗೆ.
ಹ್ಞೂ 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 ಹ್ಞೂ
ಡ್ರಿಪ್ ಇದೆ, ನೀರು ಹೋಗುತ್ತೆ. ನೋಡ್ಕೊಳಕ್ಕೆ ಡ್ರಿಪ್ಪು ಉಳ್ಳತ್ತಿರ್ ಹೋಗಲ್ವಲ್ಲ.
ಪಂಪ್ ಸೆಟ್ಟು ಎಷ್ಟಿದಾವೆ ನಿಮ್ಮವು ಒಟ್ಟು?
ನಮ್ಮವು ಎಲ್ಲ ತಲೂ 3 ಇದೆ.
3 ಇದೆ. ಎಷ್ಟು ಆಳದಲ್ಲಿದೆ ನೀರು?
150 200 ಅಡಿ.
ನೀರಿಂದು ಈಗ ಚೆನ್ನಾಗಿದೆಯಾ?
ಚೆನ್ನಾಗಿದೆ ನೀರೇನು, ನೀರಿಂದೇನು ಕೊರ್ತಿಲ್ಲ, ನೀರಿಂದೇನು ಕೊರ್ತಿಲ್ಲ.
ನೀರಿಂದೇನು ಕೊರತೆ ಇಲ್ಲ? ಹಾಂ, ಎಲ್ಲ ಕಡೆ.
ನಾವೇ ಅದೇ ನಾವು ಬಿಡೋಕೆ ಆಯ್ಸೋಕ್ಕಾಗಲ್ಲ ಅಂತ ಡ್ರಿಪ್ ಮಾಡಿದ್ದೀವಿ, ಡ್ರಿಪ್ಪಲ್ಲಿ ಹೋಗುತ್ತೆ.
ಹಾಂ, ಎಲ್ಲ ಹಾಫ್ ಇಂಚು.
ಹಾಫ್ ಇಂಚೆಲ್ಲ ಡ್ರಿಪ್ ಮಾಡಿರೋದ್ರಿಂದ ನೀರು ಬೇಕೇ ಬೇಕು ಅಡಿಕೆ ಗಿಡಕ್ಕೆ, ಬೀಳಲೇಬೇಕಲ್ಲ.
ಹಾಂ ಹಾಂ, ಒಳ್ಳೇದು ಬಿಡ್ರಿ. ಓಕೆ ಓಕೆ. ಹಾಂ, ಹೌದು ಹೌದು ಹೌದು, ಖಂಡಿತ. ನಿಮ್ಮದು ಒಟ್ಟು ತೆಂಗಿನ ಗಿಡ ಅಡಿಕೆ ಗಿಡ ಎಷ್ಟಿದೆ?
ಒಟ್ಟು 6 ಎಕರೆ ಇದೆ ನಮ್ಮದು.
6 ಎಕರೆ ಇದೆ ತೋಟ.
6 ಎಕರೆ ಇದೆ.
ಹ್ಞೂ.
ಒಂದು 1000 ಗಿಡ ಅಡಿಕೆ ಗಿಡ ಇದೆ.
ಹಾಂ
ಇದೊಂದು ಬಯೋಗ್ರೀನ್ ಹಾಕಿದ್ದೀನಿ ನಾನು 6 ವರ್ಷದಿಂದ ಹಾಕ್ಕೊಂಬತ್ತಾ ಇರೋದ್ರಿಂದ ನೋಡೋಣ ಫಸಲ.
ಹಾಂ ಹಾಂ
ಇನ್ನು ಇದು ಬೇರೆ ದನಿಂದು ಕುರಿದು ಹಾಕಿವೆ, 2 ವರ್ಷದಿಂದ ಹಾಕಿಲ್ಲ.
ಹಾಂ.
ಈ ಬೇರೆ ಗೊಬ್ಬರ ಬಳಸಿಲ್ಲ, ಈಗ ಬಳಸ್ಬೇಕು ಅಂತಿದ್ದು ಬೇಡ ಅಂತ ಇದನ್ನೇ ಬಯೋಗ್ರೀನ್ನೇ ಹಾಕಿದ್ದೀನಿ.
ಬೇರೆ ಗೊಬ್ಬರ ಅಷ್ಟಾಗಿ ಬಳಸಿಲ್ಲ. ಈಗ ಜನಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಜನಗಳಿಗೆ ಹೇಳೋಕ್ಕೆ ಅಂದರೆ ಹಾಕೋದು ಒಳ್ಳೆಯದು.
ಹಾಂ ಹಾಂ.
ಅಂಡೊಡ್ಕ ಉದ್ರಾಣಿಕೆ ಎಲ್ಲ ಕಮ್ಮಿ ಆಗುತ್ತೆ.
ಹರಳುದ್ರದ?
ಅಳ್ಳುದ್ರದು ಅಂಡೊಡ್ಕ ಎಲ್ಲ ಅವಕ್ಕಿನ್ನ ಅನುಕೂಲ ಆಗುತ್ತೆ ಮಾಡಿ.
ಹ್ಞೂ. ಹಾಂ. ಈ ಹಾಂ. ಹೊಂಬಾಳೆಗಳು ಈ ಸರಿ ಒಣಗಿದೆಯಾ ಜಾಸ್ತಿ?
ಇಲ್ಲ, ಒಣಗಿಲ್ಲ, ಜಾಸ್ತಿ ಏನು ಒಣಗಿಲ್ಲ.
ಹಾಂ.
ಇರೋವು ಒಂದೊಂದೆಲ್ಲ ಒಣಗಿದೆ, ಅದು ಮಾಮೂಲು ಒಣಗುತ್ತೆ.
ಹ್ಞೂ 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 ಹ್ಞೂ.
ಎಲ್ಲದೂ ಬರಲ್ಲ ಕೈಗೆ, ರೈತರಿಗೆ ಕೈ ಸಿಗಲ್ಲ.
ಎಲ್ಲದು ಹೌದು ಹೌದು.
ಎಲ್ಲ ಒಂದು ಸಿಗುತ್ತೆ,
ಹ್ಞೂ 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 ಹ್ಞೂ.
ಅದೆಲ್ಲ ಒಣಗ್ದಂಗೆ ಹಿಡ್ಕೊಳಕ್ಕಾಗಲ್ವಲ್ಲ.
ಹೌದು ಹೌದು ಹೌದು, ಖಂಡಿತ. ಹ್ಞೂ. ಈಗ ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದೀರ ನೀವು, ತುಂಬ ಧನ್ಯವಾದ.
ಆಯಿತು ಸರ್, ನಮಸ್ತೆ, ಒಳ್ಳೇದಾಗಲಿ ಸರ್.
<laughs> ಸಾಕಷ್ಟು ರೈತರಿಗೆ ಈ ವಿಚಾರನ ತಿಳಿಸಿ ನೀವು.
ತಿಳಿಸ್ತೀವಿ ಸರ್, ಬಂದರೆ ಆಗ್ತಾಯಿದ್ದಾರೆ ನಮ್ಮ ತಲೆ.
ಹಾಂ
ಆದರೂ ಒಂದು ಸ್ವಲ್ಪ ಅದೇ ನಾನು ರೈಟ್ ಹೇಳಿದ್ನಲ್ಲ, ಅವರು ಕಂಪ್ನಿಯವ್ರು ಕಮ್ಮಿ ಮಾಡಿದ್ರೆ ರೈಟಾ ಇಲ್ಲೂ ಕಮ್ಮಿ ತಗೊಂಡು ಜಾಸ್ತಿ ಹಾಕ್ತಾರೆ ಅಷ್ಟೆ.
ಹಾಂ ಹಾಂ. ಹೌದು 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 ಹೌದು.
ಅದರಿಂದ ಅವ್ರು ಕಮ್ಮಿ ಮಾಡಿದ್ರೆ ಕಂಪ್ನಿಯವರು ಇಲ್ಲಿ ಜಾಸ್ತಿ ಬೆಳೆಯುತ್ತೆ ಅಷ್ಟೆ ಹೇಳೋಕೆ ಇಷ್ಟಪಡ್ತೀನಿ ನಾನು.
ಹ್ಞೂ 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 ಹ್ಞೂ. ಒಳ್ಳೇದು ಸರ್, ಒಳ್ಳೇದು. ಸರಿ ಸರ್, ಮತ್ತೆ ಸಿಗೋಣ. ಹಾಂ, ಒಳ್ಳೇದು.
ಆಯಿತು ಸರ್, ಒಳ್ಳೆಯದು.
ಆತ್ಮೀಯರೇ, ಹುಲ್ಕಟ್ಟೆ ಗ್ರಾಮದ ಜಯಣ್ಣವರು ಸಾಕಷ್ಟು ಏನವರು ಗೊಬ್ಬರ ಬಳಸಿರೋದನ್ನ ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ, ಹೇಳಿದ್ದಾರೆ. ಅವ್ರಿಗೆ ಏನು ಅನ್ಸುತ್ತೋ ಅದನ್ನು ಓಪನ್ ಆಗಿ ಹೇಳಿದ್ದಾರೆ. ವೀಕ್ಷಕರೇ, ಸಾಕಷ್ಟು ಜನ ವೀಡಿಯೋಗಳನ್ನ ನೋಡಿದ್ದೀರಾ. Biogreen Karnataka ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ತುಂಬ ಜನ, ಬಟ್ ಸಬ್ಸ್ಕ್ರೈಬ್ ಸಂಖ್ಯೆ ನೋಡಿದರೆ ಕಡಿಮೆ ಇದೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲ ನಿಮ್ಮ ಆತ್ಮೀಯ ಇವರು ರೈತರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ. ಹಾಗೆಯೇ ನಮ್ಮ ಚಂದಾದಾರರು ನೀವು ಅಪೇಕ್ಷೆ ಪಟ್ಟರೆ ಸಂಪರ್ಕ ಸಂಖ್ಯೆ, ನಮ್ಮ ಮೊಬೈಲ್ ನಂಬರ್ನ ನಾವು ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರ್ಬೋದು, ನೋಡ್ತಾ ಇರ್ಬೋದು ನೀವು. ಆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡಿ ಡೈರೆಕ್ಟಾಗಿ ನಮ್ಮ ಹತ್ರ ಮಾತಾಡ್ಬೋದು. ಆಲ್ ಓವರ್ Karnataka, ಕರ್ನಾಟಕದ ಪೂರ್ತಿ ನಾವು ವಿಸ್ತರಣೆ ಮಾಡಿದ್ದೀವಿ. ಸಾಕಷ್ಟು ಕರ್ನಾಟಕದ ಪೂರ್ತಿ ಬಯೋಗ್ರೀನ್ ಸಪ್ಲೈ ಕೊಡ್ತೀವಿ. ಆದರೆ ಮಿನಿಮಮ್ ಆರ್ಡ್ರುಗಳು 75 ಬ್ಯಾಗ್ ಮೇಲೆ ಆದರೆ ಮಾತ್ರ ಕಳ್ಸೋದಕ್ಕೆ ಸಾಧ್ಯ ಆಗುತ್ತೆ, ದೂರ ದೂರ ಆದರೆ. ಹತ್ತಿರದ ಇಲ್ಲಿ ತಿಪಟೂರು, ತುಮಕೂರು ಜಿಲ್ಲೆ ರೈತರಿಗೆ ನಾವು ಎಲ್ಲ ಕಡೆ ಈಗಾಗಲೇ ಕೊಟ್ಟಿದ್ದೀವಿ, ಕೊಡ್ತಾನೂ ಇದ್ದೀವಿ. ಆದಷ್ಟು ಬೇಗ ಶೀಘ್ರದಲ್ಲಿ ಮತ್ತೊಂದು ಪ್ರಗತಿಪರ ರೈತರೊಂದಿಗೆ ಭೇಟಿಯಾಗೋಣ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದ. ಕ್ಯಾಮ್ರಾ ಪರ್ಸನ್ ರಕ್ಷಿತ್ ಜೊತೆ ಸುಜಲ್, ಬಯೋಗ್ರೀನ್, ತಿಪಟೂರು. ನಮಸ್ಕಾರ.